ಲೋಕೇಶ್ ಇತ್ತೆ ದೈವಾರಾಧನೆದ ಬಗ್ಗೆ ಪಾತೆರ್ನ, ದೈವಾರಾಧನೆದ ನನದ ಪೀಳಿಗೆಗ್ ನೆತ್ತ ಇಂದಿನ ದೈವಾರಾಧನೆ ಬಗ್ಗೆ ಎಂಚ ತೊಡಗಿಸಾವೊಡು, ಎಂಚ ತೊಡಗಿಸಾಂಡ ನನೊಂದು ದುಂಬಗ ಪೋವು, ಎಂಚ ದುಂಬಗ ಪೋವು?
ದೈವಾರಾಧನೆದ ಮೂಲತ್ವನು ಹೊರ್ತೊಂದು ನನದ ಪೀಳಿಗೆಲು ಇಂದೆಟ್ ಅಕಲೆನಾಕುಲು ಯಾವ ರೀತಿಡ್ ತೊಡಗಿಸ ಒಂದು ಪೋಂಡ ಈ ದೈವಾರಾಧನೆ ಪನ್ಪುನಂచెತ್ತನ ತುಳುನಾಡ್ದ ಈ ಒಂಜಿ ಸಂಸ್ಕೃತಿ ಒರಿವುಂಡು. ನಮ್ಮ ದೈವಾರಾಧನೆಗ್, ಸತ್ಯದ ಆರಾಧನೆಗ್ ಬಾರಿ ಮಹತ್ವ ಕೊರ್ಪುನಂచెತ್ತನ ತುಳುನಾಡು, ದೈವ ದೇವೆರೆನ ನಂಬುನಂచెತ್ತಿನ ಒಂಜಿ ತುಳುನಾಡು. ನೆತ್ತ ನಮ್ಮ ನನದ ಪೀಳಿಗೆಲು ನೆಟ್ ಎಂಚ ತೊಡಗಿಸೋಡು ಪನ್ಪುನಂచెತ್ತನ ಇರ್ನೊಂಜಿ ಪ್ರಶ್ನೆ. ಯಾನ ಆಲೋಚನೆ ಮಂತಿನ ಪ್ರಕಾರವಾದ ದೈವಾರಾಧನೆಗ್ ಹಲವಾರು ಯುವ ಪೀಳಿಗೆಲು ಬರ್ಪೇರಿತ್ತೆ, ಹಲವಾರು ಯುವ ಪೀಳಿಗೆರು ಬರ್ಪೇರು, ಐಟ್ ಒಂಜಿ ರೀತಿದ ಆಸಕ್ತಿಲು ಉಂಡು. ಆಂಡ ಈ ಆಸಕ್ತಿಲು ಎಂಚ ಉಂಡು ಒಂದು ಕೆಂಡ ಖಂಡಿತವಾದ್ಲ ಆ ಭಕ್ತಿಪೂರ್ವಕವಾದ ತನ್ನನ್ನು ತಾನು ದೈವಗೂ ಆ ಭಕ್ತಿನ ಅರ್ಪಿಸವನಂచెತ್ತಿನ ಮನೋಭಾವದಕುಲು ಮಸ್ತ್ ಕಡಿಮೆ ತೋಜುವೇರು. ಇಂಚ ಉಪ್ಪುನಗ ದೈವಾರಾಧನೆದ ಈ ಸಂಸ್ಕೃತಿನ ಒರಿಪುನಂచెತ್ತಿನ ಪ್ರಯತ್ನ ನಮ್ಮ ಮನ್ಪೊಡುಂದಾಂಡ ನಮಡ ಉಪ್ಪುನಂచెತ್ತಿನ ಕೆಲವೊಂಜಿ ಗೊಂದಲೊಲು ಉಂತವೋಡು. ಒಂದು ಗೊಂದಲೊಲು ದಾದ ನಮ್ಮೊಲೈಡ್ ಹಲವಾರು ಜನತೆಗ್ ದೈವದ ನಡೆಕ ಪೋಪೇರು, ಅವಳು ದೈವದ ಸೇವೆ ಆಪುಂಡು, ದೈವದ ನೇಮ ಆಪುಂಡು. ಆ ನೇಮದ ಉಳ್ಳ ಅಕುಲು ಯೋಚನೆ ಮನ್ಪುನಂచెತ್ತಿನ ರೀತಿ ಒಂಜಿ ಇತ್ತೆದ ಮೊಬೈಲ್ ಪತೊಂದು ಐಟ್ ಒಂಜಿ ಪತ್ತುನಂಚಿತ್ತಿನ ಕೆಲಸ, ಐಡ್ದು ಬೊಕ್ಕ ಅಲ್ಪ ಒಂಜಿ ಭಾವರಹಿತವಾದ ಅಕಲ್ನ ಬೇತೆ ಬೇತೆ ರೀತಿಡ್ ಉಪ್ಪೊಡು ಪನ್ಪುನಂಚಿತ್ತಿನ ಒಂಜಿ ನರ್ತನ ಸೇವೆನೇ ದೆತೊನುಗ. ಆ ನರ್ತನ ಸೇವೆಡ್ ಅಕ್ಲೆಗ್ ಬೋಡಾಯಿನ ಉಂದು ಎಂಚಿನ ಕೇನ್ನಗ ಕಟ್ಟತ್ ಬೇತೆ ರೀತಿಡ್ ಅವೇನು ತುಯ್ಯರೆ ಇಷ್ಟ ಮಲ್ತೊಂದುಲ್ಲೇರು. ಯಾನ್ ಮುರಣಿದ ಒಂಜಿ ಸಂಚಿ ನೆಟ್ಲ ಪಂತೆ ಎಗ್ಗೆಡ್ಲ ಪಂತೆ, ದೈವಾರಾಧನೆಡ್ ಐತ ಮೂಲತ್ವ ಒರಿಯೋಡು, ಆಂಡ ಬದಲಾವಣೆಲು ಆಪುಣು ಆ ಸಹಜ. ದಯಕೆನ್ನಗ ದುಂಬುಡ್ದೇ ಒಂಜಿ ರೂಪದ ಬದಲಾವಣೆಲು ಆವಂದೇ ಬೈದಿ ನೆಡ್ದವರ ಒಂದು ಬದಲಾವಣೆ ಜಗದ ನಿಯಮ, ಅವು ಬದಲಾವಂದೇ ಉಪ್ಪುಂಡು. ಆ ಬದಲಾವಣೆಡ್ ಮೂಲತ್ವನು ಒರ್ತೊಂದು ಬರ್ಪುನಂಚಿತ್ತನ ಪ್ರಯತ್ನ ನಮ್ಮ ಮಂತನ್ನಾಂಡ್.
ಇನಿ ದುಂಬುದ ಕಾಲೋಡು ನಮ್ಮ ಒಂಜಿ ಜಾಲಡ್ ಜಾಲ ಮಂದಿರಡ್ ಮಡಲ್ ಪಾರ್ದು ಆ ಮೊಡೆತಿನ ಮಡಲ್ಡ್ ನೇಮನೇರಿ ನಡತೊಂದಿತ್ತಿನಂಚಿತ್ತಿನ ಕಾಲಘಟ್ಟ. ಇನಿತ ಕಾಲಘಟ್ಟ ಬದಲಾತಂಡು ಅಲ್ಪ ಶೀಟ್ ಐಕ್ ಬೋಡಿತ್ತಿನ ವ್ಯವಸ್ಥೆಯನ್ನು ಮಂತದ್ದು ಅಡಿಕ್ ಮ್ಯಾಟ್ ಪಾರ್ದಲ್ಲ ನೇಮ ಒಂದು ನೆರಿ ಮಂತಿನ ಅಂಚಿತ್ತಿನ. ಅಲ್ಪ ಮೂಲತ್ವ ಇನಿಕ್ ಒರಿದನ ಅಂದ್ ಕೇರ್ನಾಗ, ಆ ಮೂಲತ್ವ ಒರಿದನ ಅಂದ್ ಕೇರ್ನಾಗ ಖಂಡಿತವಾದ ಒರಿದಿಜಿ. ಒರಿದಿಜಾರ ಆ ಸಂದರ್ಭೋಡು ಅಕಲೆಗೆ ಇಜ್ಜಂದಿನ ಹಿಡ್ದವರ, ಆ ವ್ಯವಸ್ಥೆ ಇಜ್ಜಂದಿನ ಹಿಡ್ದವರ ಇತ್ತಿನಂಚಿತ್ತಿನ ಪ್ರಕೃತಿದ ಸೊತ್ತುನು ಗಲಸದು ಅಂಚಿತ್ತಿನ ನೇಮ ನೆರಿನು ಮಂತೊಂತೇರು. ಇನಿತ ಕಾಲಘಟ್ಟ ಅಂಚಿತ್ತಿನ ಮಡಲ್ ಮೊಡೆವುನ ಅಂಚಿತ್ತಿನ ಕುಲು ಮಡನ್ ಮೊಡೆವುನ ಗೊತ್ತಿಜ್ಜಂದಿನ ಅಂಚಿನಕ್ಲೆ ಒಂಜಿ ಆತ್ ಜನಕುಲು. ಅಪಗ ಆ ವ್ಯವಸ್ಥೆ ಇಜ್ಜಿ, ಆ ವ್ಯವಸ್ಥೆ ಇಜ್ಜಿ, ಅಪಗ ಈ ವ್ಯವಸ್ಥೆಗೆ ಬದಲಾವೊಂದು ಬೈದೇರು. ಅಂಡ ನಮ್ಮ ಒಂಜಿ ಮೂಲತ್ವ ಒರ್ತೊಂದು ಬರೋಡು. ಮೂಲತ್ವ ಎಂಚ? ದೈವದಾಪನಲ್ಪ ಸಿರಿಯಾದಿಪ್ಪು, ಅತಂದಂಡ ಬಣ್ಣಗಾರಿಕೆಲಾದಿಪ್ಪು, ಅತಂದಂಡ ಗಗ್ಗರ ಸೇವೆಡು ಉಂದು ಒಂಜಿ ಐತ ಮೂಲತ್ವ, ಮೂಲ ಒಂಜಿ ಸ್ವರೂಪಲು ಒಂದು ಪಂಡೊಲಿ ಪಂಡ ಆ ರೀತಿಡ್ ಬತ್ತುಪ್ಪು ಒಂದು ಐಟ ಹಲವಾರು ಬದಲಾವಣೆಲು ಬತ್ತಿಪ್ಪು ಅಂತೂ ಆ ಒಂಜಿ ಸ್ವರೂಪ ಅಂಚೆನೆ ಇನಿಕ್ಲ ಉಂಡು. ಅವೇನು ವರ್ಪಣಂಚಿತ್ತಿನ ಪ್ರಯತ್ನ. ಆ ಪ್ರಯತ್ನ ಎಂಚೊಪ್ಪೊಡು ಕೆನ್ನಗ ನಮಡ ನಂಬಿಕೆ ಪ್ರಧಾನವಾದ ಬೋಡು. ಮಸ್ತು ಜನಕುಲು ಮಸ್ತು ಯುವಕಿಯರು ಗೊಂದಲಗೆ ಬೂರುನು. ದಯಕೆನ್ನಗ ಇನ್ನೊಂಜಿ ಆತ್ ಮಾಧ್ಯಮಲು, ಆತ್ ಇಂಚಿನ ಯೂಟ್ಯೂಬ್ ಚಾನಲ್ಲು ಐಟ್ ಒಂಜಿ ಮಾತೆರ್ಲ ಒಂಜೊಂಜಿ ರೂಪದ ಒಂಜೊಂಜಿ ದೈವದ ಬಗ್ಗೆಡ್ ಒಂಜೊಂಜಿ ರೂಪದ ಕಥೆನ್ ಪನ್ಪಿನಿ. ಬೊಕ್ಕ ಕೆಲವೊಂಜಿ ಕ್ಷೇತ್ರಲೆಡ್ ಬೇತೆ ಬೇತೆ ರೀತಿಡ್ ಅವೇನು ಒಂಜಿ ವೈಭವೀಕರಿಸವುನ ಅತ್ತಂದೆ ಪೋಂಡ ಆ ಎಂಚಿನ ಐಕ್ ಬೋಡಿತ್ತಿನ ಪಾತ್ರದ ಪಾತ್ರನಕ್ಲು ಉಲ್ಲೇರ, ಪಾತ್ರಿನಕ್ಲು ದರ್ಶನದಕ್ಲಾದಿಪ್ಪು ಮುಕುಲೆಡ್ದು ಒಂಜಿ ಕೆಲವೊಂಜಿ ಜನಕ್ಲೆಡ್ದಾವರ ಒಂದೊಂಜಿ ಬೇತೆ ಮಟ್ಟೊಗು ಪೋವೊಂದುಪ್ಪುಂಡು. ಒಂಜಿ ಹಲವಾರು ಜನಕ್ಕುಲು ನೆತ್ತ ಬಗ್ಗೆಡ್ ಪಂತೇರು. ಖಂಡಿತವಾದ ಉಂದು ಒಂಜಿ ತಪ್ಪು. ದಯಕೆಂಡ ಇಂಚ ಪೋಯಿನೇಡ್ದಾವರ ಅಪನಂಬಿಕೆಲು ಬರಿಯರೆ ಸಾಧ್ಯ ಆಪುಂಡು. ದೈವ ದೈವ ನುಡಿ ಅವು ಶ್ರೇಷ್ಠನೇ, ದೈವ ದೈವ ನುಡಿ ಶ್ರೇಷ್ಠನೇ. ಈ ದೈವ ನುಡಿಟ್ಟು ಆ ಒಂದು ಪುನಗ ವ್ಯಾಪಾರೀಕರಣದ ಪದಕುಲು ಮಾತ ಬಳಕೆಯರೆ ಬಲ್ಲಿ. ಒಂಜಿ ಬಡ ಕುಟುಂಬಗೂ ಅಕುಲು ಅಕಲ್ನ ಕಷ್ಟಗೂ ದೈವನು ಜೋಗೊಗುಲೆತ್ತದು ಆ ಜೋಗೊಡು ದೈವದ ಅಕಲ್ನ ತಮ್ಮಲ ಕಂತಿನ ಸತ್ಯ ಆದಿಪ್ಪು, ಅಪ್ಪೆಲ ಕಂತಿನ ಸತ್ಯ ಆದಿಪ್ಪು, ಅಕುಲು ಭಕ್ತಿಪೂರ್ವಕವಾದ ಅಕಲ್ನ ಕಷ್ಟನು ಪನ್ಪುಣಂచెತ್ತಿನ ಸಂದರ್ಭಡು ಒಂಜಿ ಆತ್ ನುಡಿಕಟ್ಟು ದೈವದ ನುಡಿ ಬರ್ಪಿನಂచెತ್ತಿನ ಪೊರ್ತುಡು ಅಕಲೆಗ್ ಒಂಜಿ ಪುದೇಪುನಂచెತ್ತನ ಕೆಲವೊಂಜಿ ವಿಚಾರಲು ನಡತದುಂಡು. ಇಂದೆನ್ನ ಒಂಜಿ ಯಾನ್ ಪನ್ಪುನು ನಿಕಲೆಗ್ ದರ್ಶನದಕ್ಲೆಗ್ ಅಥವಾ ಏರ್ಲ ನಮ್ಮ ದೈವದ ಕೊಡಿ ಅಡಿಕೆ ಎನ್ನ ಸಮೇತವಾದ ಸೇರ್ದು ನಮ್ಮ ಪೋಪಿನಕುಲು ನಮ್ಮ ಒಂಜಿ ಕೆಲಸ ಮಲ್ಪೋಡು. ಇಂಚಿತ್ತಿನ ಮಲ್ಲ ಪುದೆ ದೀಪುನಂచెತ್ತಿನವು ಮನ್ಪುನಂచెತ್ತಿನ ಒಂಜಿ ಆತ್ ದೈವಡ ಪ್ರಾರ್ಥನೆ ಮಂತದ್ದು ನಟದು ಉಂತಾವುನಂచెತ್ತಿನ ಪ್ರಯತ್ನ ಮಲ್ಪೋಡು. ಒವು ಗಾಯೊಗು ಒವು ಮರ್ದು ಬೋಡ ಆ ಗಾಯಗು ಆ ಮರ್ದನು ಪಾಡ್ಂಡ ಅವು ಪೊರ್ಲು, ಆ ಮರ್ದ್ ಬೂರ್ನ ಮಾತ್ರ ಅವು ಗುಣ ಆಯರೆ ಸಾಧ್ಯತೆ ಉಪ್ಪುನು. ಉಂದು ಯಾನ್ ನಿಕಲೆಗ್ ದಾಯ ಉದಾಹರಣೆ ಕೊರಿಯೆ ಪಣ್ಣಗ ಮಾತೆಕ್ಲ ಮಾತೆನ್ನ ಮಂತೊಂದು ಪೋಯಡ ಖಂಡಿತವಾದ್ಲ ಅವು ಸರಿಯಾಯಿ ನಂಚಿತ್ತಿನ ದಿಕ್ಕಿಡು ಪೋಯರೆ ಸಾಧ್ಯತೆ ಆಪುಜಿ. ದಿಕ್ಕಿಗೋಸ್ಕರವಾದೇ ಒಂಜಿ ಹಲವಾರು ಜನತೆ ನಮ್ಮ ದೈವಾರಾಧನದ ಬಗ್ಗೆ ಬೇತೆ ಬೇತೆ ಅಭಿಪ್ರಾಯಲೇನು ಬೇತೆ ಬೇತೆ ರೀತಿಡ್ ಐಕ್ ನಿಂದನೆ ಮನ್ಪುಣಂಚಿತ್ತಿನವು, ದೈವಾರಾಧನೆನು ಮಾತ ಕಡೆಟ್ಲ ಪ್ರದರ್ಶನ ಮನ್ಪುಣವು, ಒಂದು ನೇಡ್ದಾವರಣೆ ಬರ್ಪುಣಂಚಿತ್ತಿನವು. ಐಗೋಸ್ಕರವಾದ ನಮ ದೈವದ ಕೊಡಿಯಡಿಕ್ ಏರೇರು ನಮ್ಮ ಪೋಪನ ವಾವಾ ವರ್ಗ ಪೋಪನ ನಮ್ಮ ಪೂರ್ಲ ಪೂರ್ವ ಆಲೋಚನೆ ಮನ್ಪುಡು. ಒಂಜಿ ಸಂಸಾರಡು ಉಪ್ಪುಣಂಚಿತ್ತಿನ ನ್ಯಾಯಲೇನು ತೀರ್ಮಾನ ಮನ್ಪುಣಂಚಿತ್ತಿನ ಒಂಜಿ ವ್ಯವಸ್ಥೆ ದೈವಾರಾಧನದ ವ್ಯವಸ್ಥೆ. ಆ ದೈವಾರಾಧನದ ಆತ್ ಮಲ್ಲ ಒಂಜಿ ಜವಾಬ್ದಾರಿನ ದೆತ್ತೊಂದು ದೈವ ನಂಬಿಕೆಡು ದೈವದ ಇಲ್ಲದಕುಲು ಅವಳು ದೈವನು ಜೋಗುಗುಲೆತ್ತೆರಡ ಸಾಕ್ಷಾತ್ ಆ ದೈವ ಅಕಲೆಗೆ ಒಲಿದು ಬರ್ಪುಣಂಚಿತ್ತೆ ನಾವು ಪನ್ಪಿನ ನಂಬಿಕೆ ಅಕಲೆಡ ಉಪ್ಪುಂಡು. ನಮ ಕೊಡಿ ಅಡಿಕೆ ಪೋಪುನಕುಲು ನಮ ಆಲೋಚನೆ ಮನ್ಪುಡು, ನಮ ದಾಲತ್ತು ಆ ಪರಮಾತ್ಮನ ಸ್ವರೂಪ, ಆ ಪರಮಾತ್ಮನೇ ನುಡಿಯುನು ಒಂದು ಪಂಡದು ಎನ್ನದು ನಮ ಖಂಡಿತವಾದ್ಲ ಆಂದೆಟ್ಟು ಎಡ್ಡೆ ವಿಚಾರೊಲೇನು ದಿಯನ್ನಾಂಡ ಇಂಚಿತ್ತಿನ ಕೆಲವೊಂಜಿ ಭಾವನೆಲು ಬದಲಾಪಿನವು ಖಂಡಿತ ತಡೆಗಟ್ಟರೆ ಸಾಧ್ಯತೆ ಉಂಡು. ಅವೇನು ಬುಡ್ದು ಎಂಕಲೆಗಿನಿ ಒಂಜಿ ಅವಕಾಶ ತಿಕ್ಕಂಡು ಎಂಕುಲ್ಲ ಒಂಜಿ ಜನತೆಗ್ ಆತ್ ಪನ್ಪುಣು, ಯಾನ್ನ ಒಂಜಿ ಮಾಧ್ಯಮದ ಎದುರು ಬರ್ಪುಣು, ಯಾನೊಂಜಿ ದೈವದ ಬಗ್ಗೆ ಒಂಜಿ ಆತ್ ವಿಚಾರ ಪಾತಿರ್ನು, ಕುಡೋರಿ ಬರ್ಪುಣು, ಕುಡೋರಿ ಒಂಜಿ ರೀತಿದ ವಿಚಾರೊಲೇನು ದೀಪುನು, ಈ ರೀತಿದ ಗೊಂದಲ ಮನ್ಪಂದೆ ನಮ್ಮ ಉಲಾಯಿಡ್ ಅಂಚಿನ ಗೊಂದಲ ಬರಂದೆ ಇತ್ತಂಡ ಖಂಡಿತವಾದ ತುಳುನಾಡು ದೈವಶಕ್ತಿ ಉಂಡು, ದೈವ ಚೈತನ್ಯ ಉಂಡು, ತುಳುನಾಡು ಪಂಡಿಪಾತೆರ ಪಲ್ಪುಂಡು, ತುಳುನಾಡುದ ಪ್ರತಿ ಒಂಜಿ ಕುಟುಂಬಗುಲ ಏಳಿಗೆ ಬರ್ಪುಂಡು. ಭಕ್ತಿದ ಮಾರ್ಗೊಂಡು ನಮ್ಮ ಪುಟ್ಟವನಂಚಿತ್ತಿನ ಕೆಲಸ ನಮ್ಮ ಕೊಡಿಯಡಿಕ ಪೋಪುಣ ಚಾಕರಿದಕ್ಲು ನಮ ಮನ್ಪೊಡು ಆಯ್ನವು. ಐಕಾತ್ರ ನಮ ಯಾನ್ ಚಾಕ್ರಿದಕ್ಲ ನಮ್ಮ ಯಾನ್ ಪನ್ಪುನು ನಮ್ಮ ಖಂಡಿತವಾದ್ಲ ಈ ತೋರ್ತು ಎಂಚಿನನೇ ಆದಿಪ್ಪು, ಬೇತೆ ಬೇತೆ ರೀತಿದ ವ್ಯಾಪಾರೀಕರಣ ಆದಿಪ್ಪು, ಬೇತೆ ಬೇತೆ ರೀತಿ ನಮ್ಮ ಮಂತೊಂದು ಪೋದುಪ್ಪ ಅವಿನ ಅಡೆಗೆ ಉಂತಾಲೆ ದುಂಬದ ಜನಾಂಗೋಗು ನಮ ಕೊರಡಾಯಿನಂಚಿತ್ತಿನವು ದಾದಾ ಕೇಣ್ಣಗ ಭಕ್ತಿ ನಂಬಿಕೆಗೆ ಒಲಿವುನಂಚಿತ್ತಿನ ಆ ದೈವದ ಭಕ್ತಿನ ಪುಟ್ಟವನಂಚಿತ್ತಿನ ಕೆಲಸ, ಮನಸ್ಸು ಮನಸ್ಸು ತಾಂಟಂದಿ ಲೆಕ್ಕ ಒಂಜಿ ಸಂಸಾರನು ಒಟ್ಟು ಮಲ್ಪುನಂಚಿತ್ತಿನ ಕೆಲಸ ಇಂದು ಪೂರ ನಮ ಮಂತಂದಂಡ ಖಂಡಿತವಾದ ಇಂದೇಡ್ದು ಎಡ್ಡೆ ರೀತಿಡು ದೈವಾರಾಧನೆ ತುಳುನಾಡು ತರದೆಡ್ತು ಉಂತುಂಡು. ದೈವ ಕಲೆ ಖಂಡಿತವಾದಲ ದುಂಪೋಯರ ಸಾಧ್ಯತೆ ಆಪುಂಡು.
ದೇರ್ದಾವರ ನನದ ಪೀಳಿಗೆಲೆಗ್ ಒಂಜಿ ರೀತಿದ ಭಕ್ತಿ ಪುಟ್ಟುಂಡು. ಆ ಭಕ್ತಿ ನಂಬಿಕೆ ಅಕಲ್ಡ ಜಾಗೃತಿ ಆನಂದಂಡ ದೈವಾರಾಧನೆ ಬಾರಿ ಒಂಜಿ ಉನ್ನತವಾಯಿನಂಚಿತ್ತಿನ ಶಿಖರ ಏರಿಯರ ಸಾಧ್ಯತೆ ಉಂಡು. ಆ ಮಟ್ಟೊಡು ವಿಶ್ವದಾದ್ಯಂತ ದೈವಾರಾಧನೆಗೆ ಇತ್ತೆಂಚ ಮಾನ್ಯತೆ ಉಂಡ ದೇರ್ದಲ ಎಡ್ಡೆ ರೀತಿದ ಮಾನ್ಯತೆಲು ತಿಕ್ಕೆರ ಸಾಧ್ಯತೆ ಉಂಡು. ಒಂದು ನಮರ್ದಾವಡೈನ ನನ ಒಂಜಿ ಯಾನು ಪನ್ಪೆ ಎನಲೆಕನೆ ಒಂಜಿ ಆತು ಜನ ಮದಿಪುಗು ಪೋಪ, ಮಧ್ಯಸ್ಥಿಕೆಗೆ ಪೋಪ, ನಮ ಪೋಯಿನಕುಲು ನಮ ನಂಕ್ ತೆರಿದುಂಡು ನಂಕ್ ಗೊತ್ತುಂಡು ಪನ್ಪುಣಂಚೆತ್ತಿನ ಅಹಂಡು, ಯಾನೇ ಎಂಕೆ ಎನ್ನನೇ ಕಟ್ಟುಪಾಡು ಗೊತ್ತುಂಡು, ಯಾನು ಮಲ್ಪುಣಂಚೆತ್ತಿನ ಕಟ್ಟುಪಾಡೊಂದು ಪೂರ್ವ ಹಿರಿಯ ಆಕ್ಲಿಡ್ದು ಬೈದಿನಂಚಿನ ಕಟ್ಟುಪಾಡು ಒಂದು ಅನಾದಿ ಕಾಲದ ಕಟ್ಟು, ಪೂರ್ವಕಾಲದ ಪದ್ಧತಿ ಎಂದು ನಮ್ಮ ಪನ್ಪ. ಅನಾದಿ ಕಾಲದ ಕಟ್ಟುಗು ಪೂರ್ವಕಾಲದ ಪದ್ಧತಿ ಬರೊಡ್ಡ ಅವಳು ಬದಲಾವಣೆಯನ್ನು ಸೂಚಿಸವುಂಡು. ನೇನ್ ಅರ್ಥ ಮಂತೊನ್ನೆ ಅವೇ ಕಟ್ಟು ಅಂಚನೇ ಉಪ್ಪೋಡು ಇಂಚನೇ ಉಪ್ಪೋಡು ಪಂಡದು ಪೂರ್ಣವಾದ ಮಾಧ್ಯಮದ ಎದುರುಡು ಬತ್ತು ಪನ್ಪಿನ ಹಿಡ್ದು ನಮ ಮಲ್ಪುಣ ಚಾಕಿರ್ದ ಆ ಕೊಡಿಯಡಿತ ಅಡಿಟ್ಟು ಅಂಚಿತ್ತಿನೇನು ತಿದ್ದದು ಕೊಡಿಯಡಿತ್ತ ಉಲಾಯಿಡು ಚಾಕಿರಿ ಮಾನಮೀರ್ನ ಉಲಾಯಿಡು ನಮ ನಮ ಸರಿ ಮಲ್ತೊಂದು ಪೋಪಿನಂಚಿತ್ತಿನ ಕೆಲಸ ಮಲ್ಪೋಡು. ದೈವದ ಪುರಪುಡಾದಿಪ್ಪು, ದೈವದ ಪುದರ್ಡಲವ ಗೊಂದವಲ, ದೈವ ಬೈದಿನೆಟ್ಟಲವು ಗೊಂದಾಲ, ಇಂಚಿತ್ತಿನ ಗೊಂದಲನು ಮಾತ ಮಂತೊಂದು ಪೋವೊಂದುಲ್ಲ ಮಾಧ್ಯಮದ ಎದುರುಡವೇನು ಕೊರ್ಪ. ಅವು ದೈವ ಅತ್ತು ಒಂದು ದೈವ ಅತ್ತು ಎನ್ ಪುದರ್ ಪಣಿಯರೆ ಪೋಪುಜಿ ನೇನು ವೀಕ್ಷಕೆರ್ಲ ಆಲೋಚನೆ ಮನ್ಪೋಡು. ದಯಕೆರ್ನಾಗ ನಿಕುಲ್ಲ ಹಲವಾರು ರೀತಿಡು ಹಲವಾರು ಯೂಟ್ಯೂಬ್ ಚಾನಲ್ ಎಡಾದಿಪ್ಪು ಚಾನಲ್ ಎಡಾದಿಪ್ಪು ಇಂಚಿತ್ತಿನೇನು ತೂಪ ನಮ್ಮ ತೂಪ. ಕೆಲವೊಂಜಿ ಜನತೆ ದಾದ ಮನ್ಪುಣು ಕೆನ್ನಗ ಆ ದೈವ ಬೈದಿನಿ ಅವು ಅಂಚತ್ತು ಅವು ಇಂಚ, ಆ ದೈವ ಇಜ್ಜಿ ಈ ದೈವ ಇಜ್ಜಿ, ನಮ್ಮ ತೂಪನ ಇಜ್ಜ ತೂಪ. ಆ ದೈವದ ಪುದರ್ ಅಂಚತ್ತು ಈ ದೈವದ ಪುದರ್ ಇಂಚತ್ತು ಒಂದು ತೂಪ. ನೇನ್ನ ನಮ್ಮ ಕೇಂದ ಆತೆ ಅತ್ತಂದೆ ಕೆಲವು ದೈವನೇ ಇಜ್ಜಿ ಇಂಚಿತ್ತಿನ ಮಾತ ಪನ್ಪ. ಐಕೋಸ್ಕರವಾದ ನಮ ಮದಿಪು ಪೋಪಿನಕ್ಲಾದಿಪ್ಪು ಮಾಧ್ಯಮದ ಎದುರುಡು ಬರ್ಪಿನಕುಲಾದಿಪ್ಪು ನಮ್ಮ ಪಾತೆರ್ನಗ ಬಾರಿ ಒಂಜಿ ಹಿಡಿತ ದೀವನೋಡು. ತಪ್ಪುಲು ಆವಂದಿನಂಚಿತ್ತಿನವು ಇಜ್ಜಿ ತಪ್ಪುಲು ಆಪುಂಡು. ಒವ್ವಾ ಕಡೆಟ್ಟು ತಪ್ಪಾವೊಂದುಂಡು ನಾನಗ ಖಂಡಿತವಾದ ಆ ಕಡೆಟ್ಟು ಉಂತುದು ಆ ತಪ್ಪುನು ದೆರ್ತದು ತೊಜುಪಾದು ಅಲ್ಪ ಏರಡ ಎಂಚ ಪಾತೆರುಡ ಏರಡ ಎಂಚ ಪನೋಡ ಅಂಚ ಪನೊಂದು ಬತ್ತಂದಾಂಡ ಖಂಡಿತವಾದ್ಲ ಒಂದು ಸರಿ ಸಾದಿಗೆ ಪೋಪುಂಡು. ಮಾಧ್ಯಮದ ಎದುರುಡು ಬತ್ತದ ಯಾನೀನಿ ಅವು ಅಂಚತ್ತು ಒಂದು ಇಂಚಾಂದ್ ಪನಿಯರೆ ಪೋಯಡ ದೈವದ ಕಟ್ಟಡು ದೈವದ ಪುರಪುಡು ಅವೇನು ನನೊಂಜಿ ನನದ ಪೀಳಿಗೆ ನನೊಂಜಿ ರೂಪೋ ಕಣಪೇರು. ಇನಿ ಸಂಧಿ ಮುಖಾಂತರ ಮೌಖಿಕವಾದ ಸಂದಿಡು ಬೈದಿನಂಚೆತ್ತೆನ ವಿಚಾರಧಾರೆಲುಂದು. ನಮ್ಮೈತೆ ಏರು ದೈವದ ಕಟ್ಟನ ಎಂಚ ಪಂಡಲ ನಮ್ಮ ಹಿರಿಯ ಆಕುಲು ನಮ್ಮ ಚಾಕಿರಿದ ಅಕುಲು ಅವೇನು ಸಂಧಿದ ಮುಖಾಂತರ ಕಂದೇರು. ಆ ಸಂಧಿ ಬೀರ ಪಾಡ್ದನೊಡದಾತಿನಂಚ ಬತ್ತಿನಂచెತ್ತಿನ ಈ ಪರಂಪರೆ. ನೆಟ್ ಮೂಲತ್ವನು ನಾಡು ಪತ್ತೆರೆ ಏರೇಡ್ದಲ ಸಾಧ್ಯ ಇಜ್ಜಿ, ಒಂದು ಇಂಚೇನೇಂದು ಪಣಿಯರೆ ಸಾಧ್ಯ ಇಜ್ಜಿ. ಕುಂತಾಲ ಜಂತ್ರನ ದೈವ ಇಜ್ಜಿ ಇಂದು ಪನೊಡ್ಡಲ, ಉಂಡು ಉಂದು ಪನೊಡ್ಡಲ, ಪುದರ್ ಪನೊಡ್ಡಲ, ಅವು ನಂಗೆ ಅಸಾಧ್ಯ, ಅವು ನಂಗೆ ಅಸಾಧ್ಯ. ಆ ದೈವ ಇಜ್ಜೇಂದು ಉಂಡೇಂದು ಪಣೊಂದು ಪೋಣುಂದಾಂಡ ಬೇತೆ ಬೇತೆ ರೀತಿಗೆ ಪೋಪುಂಡು. ಐಕ್ ದಯಮಲ್ತದ ಓವೇ ಒಂಜಿ ದೈವದ ಅವು ಒಂದು ಒಂದೇ ಅತ್ತು ದೈವಡು ಹಲವಾರು ಪುದರ್ಡು ಬೇತೆ ಬೇತೆ ಪ್ರಾದೇಶಿಕವಾದ ಬದಲಾವಣೆಲು ಉಂಡು. ಒಂಜಿ ಕರೆ ಹಿಡ್ದು ಒಂಜಿ ಕರೆಕ್ಲ ದೈವ ಬದಲಾವಣೆಲು ಉಂಡು. ಅಂಚ ಅದು ಪುನಗ ಇಂಚಿತ್ತಿನ ನಮ ಮನ್ಪುಣೇನು ಉಂತಾಗ ನಮ ಈ ರೀತಿಡು ಪೋಪುನು ಈ ರೀತಿಡು ಪಾತೆರು ನಂಚಿತ್ತಿನ ಒಂಚೂರು ಕಡಿಮೆ ಮಲ್ತಂದಾಂಡ ದೈವದ ಕೊಡಿಯಾಡಿಟ್ಟು ಉಂತುದು ದೈವದ ನರ್ತನ ಸೇವೆ ಅನಗ ದೈವದ ನುಡಿಕಟ್ಟ ಅನಗ ಭಕ್ತಿ ದೈವದ ಉಲೈಡ್ ಭಕ್ತಿ ಪುಟ್ಟುನ ಎಂಚಿತ್ತಿನ ಪನ್ಪಾಯರೆ ಸಾಧ್ಯ ಉಂಡು. ಮದಿಪು ದಕ್ಲೆಗ್, ಮಧ್ಯಸ್ಥ ದಕ್ಲೆಗ್, ದೈವದ ಪಾತ್ರನಕ್ಲೆಗ್, ನೇಮ ಕಟ್ಟು ನಂచెತ್ತಿನ ನಮ್ಮ ಚಾಕಿರಿ ದಕ್ಲೆಗ್ ನಂಗೆ ಪೂರ ಸಾಧ್ಯತೆ ಉಂಡು. ನೇನು ಬಾರಿ ಮಹತ್ತರವಾಯ ನಂచెತ್ತಿನ ಒಂಜಿ ಆ ಒಂಜಿ ಸಂದರ್ಭೋಡು ಆ ಒಂಜಿ ನಡೆಟ್ ಆ ದೈವದ ನಡೆ ಏತ್ ಪಾವಿತ್ರತೆ ಉಂಡು ಪನ್ಪಿ ನಾವು ನಿಕ್ಲೆಗ್ ಮಾತಿರಲ ಗೋಚಾರೋಗಿತ್ತಿ ನಾವು ಆ ನಡೆಟ್ ಆ ಇಲ್ಲದ ಚಾವಾಡಿಡು ನಮ ಉಂತುದು ನಿಜವಾದ ಭಕ್ತಿ ಪುಟ್ಟು ನಂచెತ್ತಿನ ಕೆಲಸ, ನಿಜವಾದ ದೈವದ ಕಲೆಗಾರನಿಕನ್ನು ತುಜಿಪಾವು ನಂచెತ್ತಿನೇನು ಮನ್ಪೆರೆ ನಂಗೆ ಸಾಧ್ಯತೆ ಉಂಡು. ಅವು ಈತ ಮಂತಂದಂಡ ಯುವ ಪೀಳಿಗೆ ಖಂಡಿತವಾದ ಖಂಡಿತವಾದ ಯುವ ಪೀಳಿಗೆ ನೆತ್ತೊಟ್ಟುಗು ಬರ್ಪುಂಡು. ನೆತ್ತ ಒಟ್ಟುಗು ಒವೇ ರೀತಿದ ಸಂಶಯ ರಹಿತವಾಯಿನಂచెತ್ತಿನ ಸೇವೆಡು ತೊಡಗಿಸ ಉಂಡು. ಓಲ ನಮ್ಮ ಸಂಶಯ ನಮ್ಮೊಲೈಡು ಗೊಂದಲ ಎತ್ತನ ಮಾತ್ರ ಐತ ಉಲಾಯಿ ಭಕ್ತಿ ಪುಟ್ಟರೆ ಸಾಧ್ಯತೆ ಇಜ್ಜಿ. ದೇವರನ್ನು ಯಾವ ರೀತಿಡು ನಮ್ಮ ಆರಾಧನೆ ಮನ್ಪೋಣ, ದೇವರನ್ನು ಯಾವ ರೀತಿಡು ನಮ್ಮ ಇನಿ ಐಕ್ ಪ್ರಶ್ನೆ ಮನ್ಪಂದೆ ತೂಪನ ದೈವೊಲ್ಲ ಅಂಚೆನೆ ಆ ದೈವಡ್ದು ಬೊಕ್ಕ ದೈವೇರು ದೇವರೆಡ್ದು ಬೊಕ್ಕ ದೈವ ಪನ್ಪುಣಂಚಿತ್ರ ಎಂಚಿನ ಕಟ್ಟು ಉಂಡ ಅವೇ ರೀತಿಡು ನಮ ನಡತೊಂದು ನಮ ತೊಜುಪಾಯದ ಕೊರಿ ಅಂದಂಡ ಖಂಡಿತವಾದ ನನದ ಯುವ ಪೀಳಿಗೆ ನೆತ್ತ ಒಟ್ಟುಗು ಬರ್ಪುಂಡು, ಕೊಡಿಯಡಿಟ್ಟು ಉಂತುಂಡು. ಕೊಡಿಯಟ್ಟಿಟ್ಟು ಉಂತುನಗ ನಮ್ಮ ಹಿರಿಯಾಕುಲು ಇತ್ತೆ ಹಲವಾರು ಕಡೆಟ್ ಬದಲಾವಣೆಯನ್ನು ಮಲ್ತೊಂದು ಬೈದಿರು. ದಯಕ್ಕೆನ್ನಗ ಪೊಂಜೋಲು ಕೊಡಿಯಡಿಟ್ಟು ಉಂತುನಗ ಸೆರಂಗ್ ಬಲತ ಬಾಗೋಗು ಪಾಡ್ದು ಒಂಜಿ ದೈವದ ಪ್ರಸಾದ ದೇತೊನ್ನ ಕಟ್ಟುಂಡು. ಏತೋ ಜನ ಅವೇನು ಬದಲಾವಣೆ ಮಂತೊಂದು ಬೈದೇರು. ನಮ್ಮ ನೇಮನೇರಿ ಆನಗ ಇತ್ತೆ ಯಾನು ಪೋಪಿನ ಕಡೆಟ್ಟು ಯಾನು ಪನ್ಪುನು ಹಲವಾರು ಕಡೆಟ್ಟು ಅಕುಲು ಸೀರೆನೇ ತುತುದು ಬಲತ ಮರ್ಗಿಲ್ಡು ಸೆರಂಗನ ಪತ್ತದು ದೈವದ ಗಂಧ ಪ್ರಸಾದ ದೆತೊನ್ನಂచెತ್ತೆ ನಾವು. ಆ ಯುವಕಿಯರು ಇಲ್ಲದ ಅಕುಲು ಖಂಡಿತವಾದ್ಲ ಮುಂಡು ತುತುದು ಅಂಗಿ ಪಾಡಂದೆ ಕೊಡಿಯಡಿಟುಪ್ಪು ನಂచెತ್ತೆ ನಾವು ಇತ್ತ ತೋಜಿದು ಬರ್ಪುಂಡು. ಒಂದು ಆವೊಂದು ಉಂಡು ಅಪಂಡ ಬದಲಾವಣೆಲು ಉಂಡು ಒಂದು ಅರ್ಥ. ಐಕ್ ನಮಲೆಕ್ಕಂತಿನ ಅಕುಲು ಏರ್ಲ ಈ ಬದಲಾವಣೆ ಅಥವಾ ಗೊಂದಲ ಸೃಷ್ಟಿ ಆಪಿನಂచెತ್ತಿನ ಏಲಿಕೆನು ಅವೇನೇನು ಕೊರಂದೆ ಯುವ ಪೀಳಿಗೆಯನ್ನು ನೆತ್ತ ಒಟ್ಟು ಕಣಿಯರೆ ಮಸ್ತು ಸಾಧ್ಯತೆ ಉಂಡು, ಒರಿ ಉಂಡು ಒಂದು ಒಂದು ಬನ್ನಿರೆ ಯಾನ್ ಈ ಮುಖೇನವಾದ ಸಾಧ್ಯತೆ ಉಂಡು, ಅವಿನ ಮನ್ಪೆರ್ಲ ಸಾಧ್ಯತೆ ಉಂಡು. ಈ ರೀತಿ ಮಂತೊಂದು ಪೋಂಡ ಜನಮಂದೆಗ್ ನನದ ಯುವಕರಿಗೆ ಖಂಡಿತ ಮನ್ಪೆ ನಮ್ಮ ಪೂರ್ವ ಹಿರಿಯಾಕುಲು ಆರಾಧನೆ ಮಲ್ತೊಂದು ಬೈದಿನಂಚೆತ್ತನ ಶಕ್ತಿಗ್ ನಿಜವಾದ ಆ ಸಾಮರ್ಥ್ಯಲ್ಲುಂಡು. ನಮ್ಮ ನೆನೆತಿನೇನು ನಿಜಮನ್ಪಾದ ಕೊರ್ಪುನಂచెತ್ತಿನ ಶಕ್ತಿಲು, ಪಂಡಿನೇನು ಫಲಿಪಾದ ಕೊರ್ಪಿನಂచెತ್ತಿನ ಶಕ್ತಿಲು ಏತೋ ಜನನು ನಮ್ಮ ನಮ್ಮ ಇಲ್ಲಡು ನಮ್ಮ ನಮ್ಮ ತೂತ ಹಲವಾರು ಘಟನೆಲ ಆನಗಲ ಆ ಶಕ್ತಿದ ಪ್ರಭಾವ ಅಲ್ಪ ತೋಜೊಂದು ಬೈದನು. ಅಂಚಾದ ಉಪ್ಪುನಗ ನಿಕುಲು ಅಪನಂಬಿಕೆನು ಮನ್ಪಂದೆ ದೈವದ ಮಿತ್ತ ನಂಬಿಕೆ ದೀದು ಯುವಜನತೆ ಬರುಡುಂದಂಡ ಎಂಕಲಲ ಪಾತ್ರ ಉಂಡು, ಇಲ್ಲದ ಕಲಲ ಪಾತ್ರ ಉಂಡು. ಕುಟುಂಬಗು ಕೂಡುಕಟ್ಟುಗು ಸೇರುನಂಚಿತ್ತಿನ ತರವಾಡು ನಮ್ಮ ಸೇರುನಂಚಿತ್ತಿನ ಅಲ್ಪಲ ಈ ವಿಚಾರಗಳೇನು ಪ್ರತಿ ಒಂಜಿ ಇಲ್ಲದ ಯಜಮಾನಿ ನೇನು ತೆರಿಪಾವೊಂದು ಪೋಯೆಂದಂಡ ಖಂಡಿತವಾದ ಎಡ್ಡೆ ರೀತಿಡು ಅಂದೇರ್ದಲ ಎಡ್ಡೆ ರೀತಿಡು ದೈವಾರಾಧನೆ ತೆರೆದೆಡ್ತು ಉಂಟು ಒಂದು ಪಣಿಯರೆ ಈ ಮುಖೇನ ಯಾನು ನಿಕಲ್ನ ಎದ್ದುರು ಪಣಿಯರೆ ಇಚ್ಛೆ ಮಲ್ಪ.